ಫಸ್ಟ್ಲಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರಿಗೆ, ಸೋಷಿಯಲ್ ಮೀಡಿಯಾ ಟೀಮ್ಸ್ಗೆ, ನಾಗರಾಜ್ ಅವರು thank you, Bhagyashree madam thank you so much, Bhagya Krishnamurthy ಅವರು thank you so much. Shri ಅಂದರೆ ಆ ಒಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೆ. ಬಟ್ ಇಲ್ಲ, ಫಸ್ಟ್ಲಿ ನಾನು ಏನಕ್ಕೆ ಅವ್ರಿಗೆ ಫಸ್ಟ್ thank you ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಕತೆನ ನಾನು ಒಪ್ಕೊಂಡಿದ್ದಿದ್ದು ಆ ಕತೆನ ಕೇಳಿಕೊಂಡು. ಅವ್ರು ಹೆಂಗೆ ಆ ಸ್ಕ್ರಿಪ್ಟ್ನ ಹೇಳ್ತಾ ಇದ್ರು, ನನಗೆ ಎಲ್ಲ ಪಿಕ್ಚರ್ ಬೇರೆ ಥರ ಇದ್ದಿದ್ದು, ಬಟ್ ನನಗೆ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಇತ್ತು ಫಸ್ಟ್ ಟೈಮ್ ನಾನು ಈ ಸ್ಟೋರಿ ಕೇಳುವಾಗ. ಆ್ಯಂಡ್ ಈ ಒಂದು ಪಿಕ್ಚರ್ ನಾವು ಇಷ್ಟು ಮಟ್ಟಿಗೆ ಬಂದಿದೆ ಅಂದರೆ I think it is because of her content. ಆ ಒಂದು ಆಲ್ಮೋಸ್ಟ್ ಇಂಟರ್ವೆಲ್ ತನಕ everyone was glued to the seats. ನಾನು ಫಸ್ಟ್ ಡೇ ಫಸ್ಟ್ ಶೋಗೆ ನೋಡಿರುವಾಗಲೂ ಆಡಿಯನ್ಸ್ ಜೊತೆ ನೋಡಿದೆ ನಾನು. ನಮ್ಮ ಕಡೆಯಿಂದ I know ತುಂಬ ಅಂದರೆ ತಪ್ಪಂತ ಹೇಳೋಕ್ಕಾಗಲ್ಲ, ನಾನು ಒಂದು ನಟಿಯಾಗಿ ನನ್ನ ಕರ್ತವ್ಯ ಮಾಡಿದ್ದೀನಿ. ಅದು ನೀವು ಪರ್ಫಾರ್ಮೆನ್ಸ್ ನೋಡಿದ್ರೆ ಗೊತ್ತಾಗತ್ತೆ. ನನ್ನ ಒಂದು ಕೆಲವು ಇದು ಹೇಳ್ಬೋದು ಅಂದರೆ, ನಾನು ಗ್ಲಿಸರಿನ್ ಯೂಸ್ ಮಾಡೇ ಇಲ್ಲ. ಸೊ ಪ್ರತಿ ಸೀನುಗೂ ನಾನು ವರ್ಕ್ಶಾಪ್ ಮಾಡಿಲ್ಲ ಅಂದ್ರೂ ನಾನು ಒಂದು ರೂಮಲ್ಲಿ ನನ್ನ ಒಂದು ಅಟ್ಲೀಸ್ಟ್ ಒಂದು 15 ನಿಮಿಷ ತೊಗೊಂಡು I used to work on myself. ಸರಿ, ಹಿಂಗೆ ಮಾಡಬೇಕು, ಯಾಕಂದರೆ ನನಗೆ ಲ್ಯಾಂಗ್ವೇಜ್ ಮೇಲೆ ಇನ್ನು ನಾನೇ ಡಬ್ಬಿಂಗ್ ಮಾಡಬೇಕಾಗಿತ್ತು. ನನಗೆ ಲ್ಯಾಂಗ್ವೇಜ್ ಮೇಲೆ ಆ ಒಂದು ಹೋಲ್ಡ್ ಬೇಕಿತ್ತು. ಆ್ಯಂಡ್ ಎಲ್ಲ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನಾನು ವಿಜಯದಶಮಿ October 5, 2022 ನಾನು ಸ್ಟಾರ್ಟ್ ಮಾಡಿದ್ದು ಕತೆನ. ಬಟ್ ನಾನು ಎಲ್ಲರ ಆಡಿಯನ್ಸ್ ಜೊತೆ ಮೊನ್ನೆ ನೋಡಿದ್ದು. ಸೊ ಆ ಒಂದು ಕುತೂಹಲ, ಏನು ಮಾಡಿದ್ದಾರೆ, ಹೆಂಗೆ ಬಂದಿದೆ ಅಂತ ನನಗೂ ಇತ್ತು. ಬಟ್ ಆಡಿಯನ್ಸ್ ಜೊತೆ ನೋಡುವಾಗ ಆ ಒಂದು ರಿಯಾಕ್ಷನ್ ಸಿಕ್ತಲ್ಲ, ಅದರಿಂದ ನನಗೆ ತುಂಬ ಖುಷಿ ಆಯಿತು. ನಾನು ಆ ಗನ್ ಹಿಡಿಯೋದ್ ಟೈಮಲ್ಲಿ ಆ ಒಂದು I feel ಎಲ್ಲ ಹೆಂಗಸರಿಗೆ ಒಂದು ಎರಡು ಕ್ಯಾರೆಕ್ಟರ್ ಇರುತ್ತೆ. ಮನೇಲಿರುವಾಗ ಅತ್ತೆ ಮಾವ ಮುಂದೆ, ಅಪ್ಪ ಅಮ್ಮ ಮುಂದೆ, ಇಲ್ಲಾಂದ್ರೆ ಗಂಡನ ಮುಂದೆ ಅದು ಒಂದು ಒಳಗೆ ಇರೋದು ಒಂದು ಧೈರ್ಯ ತೋರ್ಸಲ್ಲ ನಾವು ಕೆಲವು ಸತಿ. ಇಲ್ಲ ಹಿಂಗೆ ಇರಬೇಕು, ಇಲ್ಲಾಂದ್ರೆ ಮಾತಾಡಬಾರ್ದು ಇವ್ರ ಮುಂದೆ ಅಂತ. ಆದ್ರೆ ಅದೇ ಶರಾವತಿ ಒಂದು ಕ್ಯಾರೆಕ್ಟರ್ ಅಲ್ಲಿ ನನಗೆ ಎರಡು ಕ್ಯಾರೆಕ್ಟರ್ ತೋರ್ಸಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು, ಈ ಅವಕಾಶ ಸಿಕ್ತು ನನಗೆ. ಆ್ಯಂಡ್ ಅದು ಒಳಗಿಂದ ಮನ್ಸ್ಫೂರ್ತಿ ನನಗೆ ಈ ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಆದೆ ನಾನು. ಥ್ರೂ ಔಟ್ ಎಕ್ಸ್ಪೀರಿಯನ್ಸ್ ಇರಲಿ, ಫಸ್ಟು ಈ ಪಿಕ್ಚರ್ ನಾನು ಒಪ್ಕೊಂಡಿದ್ದಿದ್ದ ಕಾರಣನೇ ಸೀನಿಯರ್ ಡೈರೆಕ್ಟರ್ ಕೂಡ್ಲು ರಾಮಕೃಷ್ಣ ಅವ್ರು ಬಂದಿದ್ದು. ಅದ್ರ ಜೊತೆ ಅವ್ರ ಕಾಸ್ಟ್ ಅಂತ ಹೇಳಿರುವಾಗ senior I mean actors Kishore sir ಇರಲಿ, ಪದ್ಮಾವಸಂತಿ ಇರಲಿ, ರಮೇಶ್ ಅಂಕಲು, ಸುಧಾ ಬೆಳವಾಡಿ ಆಂಟಿ, ಎಲ್ಲರೂ ನನಗೆ ಹೆಂಗೆ the chemistry on the set was so beautiful. ಅದ್ರ ಜೊತೆ ನಾನು ಆನಂದ್ ಬ್ರೋ ಅಂತ ಕರಿತೀನಿ ನಾನು ಅವ್ರನ್ನ. 100% ನಾನು ಅವ್ರಿಗೆ ಕಂಪ್ಲೀಟ್ ಕ್ರೆಡಿಟ್ ಕೊಡ್ತೀನಿ. ಯಾಕಂದ್ರೆ ಪ್ರತಿ ಒಂದು ಶಾರ್ಟಲ್ಲಿ ನಾವು ಹೆಂಗೆ ಇನ್ವಾಲ್ವ್ ಆಗಿರ್ತೀವೋ, ಅವ್ರು ಏನೇನು ಕಷ್ಟ ಇದ್ರೂ he will make sure that the lighting was good. ಒಂದೊಂದು ಫ್ರೇಮ್ಗೆ ಆ ಒಂದು ಬ್ಯೂಟಿನ ತೊಗೊಂಡು ಬಂದಿದ್ದು ಆನಂದ್ ಅವರು. ಸೊ ನೀವೆಲ್ಲ ಇವತ್ತು ನನ್ನ ಪರ್ಫಾರ್ಮೆನ್ಸ್ ನೋಡಿದ್ದೀರಾ, 100% ನೀವಿಲ್ಲ ಅಂದರೆ ಯಾರಿಗೂ ಇದು ಗೊತ್ತೂ ಆಗಲ್ಲ ಈ ಒಂದು ಪಿಕ್ಚರ್ ರಿಲೀಸ್ ಆಗಿದೆ ಅಂತ. ಇವಾಗ ಕಮಿಂಗ್, I mean ಮುಂಚೆ ಫ್ರೈಡೇಗೆ 11 ಪಿಕ್ಚರ್ ರಿಲೀಸ್ ಆಗಿದೆ. 11 ಪಿಕ್ಚರ್ ಬಂತು ಹೋಯ್ತು, ಬಂತು ಹೋಯ್ತು. ನಮ್ಮ ಪಿಕ್ಚರ್ ಹಂಗೆ ಆಗಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ಈ ಒಂದು ಕಾನ್ಸೆಪ್ಟ್, ಈ ಒಂದು ಕಂಟೆಂಟು ತುಂಬ ಕಷ್ಟಪಟ್ಟು ಬಿಡಿ, ಬಟ್ ಇಷ್ಟಪಟ್ಟು ಮಾಡಿದ್ದೀವಿ. It is not just about ಸುಮ್ಮನೆ ವೈಲೆನ್ಸ್ ತೋರಿಸೋದು. ಈ ಒಂದು ಡ್ರಾಮಾ ಇರಲಿ, ಇಮೋಷನ್ ಇರಲಿ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ, ಸಿಂಗಲ್ ಥಿಯೇಟರ್ಸಲ್ಲೂ ಕನೆಕ್ಟ್ ಆಗುತ್ತೆ. ಸೊ I really hope ನಿಮ್ಮ ಥ್ರೂ, ಇದು ಮುಂಚೆನೇ ಈ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಎಲ್ಲರೂ ಅದರಿಂದ ಜೆನ್ಯೂನಾಗಿ ಸಫರ್ ಆಗ್ತಾ ಇದೀವಿ. ಯಾಕಂದರೆ ಒಂದು ರಿವ್ಯೂ ಬಂದಿಲ್ಲ, ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿಲ್ಲ, ಏನು ಯಾರಿಗೂ ಇದು ಬಂದಿದೆ ಅಂತಲೂ ಗೊತ್ತಾಗಲಿಲ್ಲ. So I really hope that ನಿಮ್ಮ ಥ್ರೂ ನಮ್ಮ ಆಡಿಯನ್ಸ್ಗೆ ಒಂದು ಗೊತ್ತಾಗುತ್ತೆ, ಇಂಥ ಒಂದು ಪಿಕ್ಚರ್ ಬಂದಿದೆ, ಇಂಥ ಒಂದು ಒಳ್ಳೆ cinema ಬಂದಿದೆ. ಅಟ್ಲೀಸ್ಟ್ ಒಂದು ಸತಿ ಹೋಗಿ ಥಿಯೇಟರಲ್ಲಿ ನೋಡಿ. ಈ ನಡುವೆ ನಮ್ಗೆಲ್ಲರಿಗೂ ಅದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ, ಇಲ್ಲಿ ನೋಡಿಲ್ಲ ಅಂದ್ರೂ ಒಂದು OTT ಪ್ಲಾಟ್ಫಾರ್ಮಲ್ಲಿ ನೋಡ್ಬಿಡ್ತೀವಿ ಅಂತ. ಆ ಒಂದು ಲೇಸಿನೆಸ್ ಇರಲಿ, ಆ ಒಂದು ಥಾಟ್ ಪ್ರೋಸೆಸ್ನ ಒಂದು ಸ್ವಲ್ಪ ಚೇಂಜ್ ಮಾಡಿ ಒಂದು ಸ್ವಲ್ಪ ಥಿಯೇಟರ್ಸ್ಗೆ ಬಂದರೆ ತುಂಬ ಒಳ್ಳೇದಾಗುತ್ತೆ. ನಮ್ಮ ಇಂಡಸ್ಟ್ರಿನೇ ಇನ್ಫ್ಯಾಕ್ಟ್ ಎಷ್ಟು ಆಪರ್ಚುನಿಟೀಸ್ ಕೊಡುತ್ತೆ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇರಲಿ, ನಮ್ಮ ನೇಷನ್ನ ಎಷ್ಟು ಕನೆಕ್ಟ್ ಮಾಡಕ್ಕೆ ನೋಡುತ್ತೆ. I really really hope people come and watch this in the theatres. And thank you so much sir, thank you everyone here. ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you ಕೊಡ್ಲು ಸರ್.
ಏನು ಅನಿಸ್ತಾ ಇದೆ ತಮಗೆ?
ಒಂದು ನಿಮಿಷ, ಅವ್ರು ಕೇಳೋ ಕ್ವಶನ್ ಕೇಳ್ತಾರೆ.
ಸರ್, ಇವಾಗ ಏನು ಅನ್ನಿಸ್ತಾ ಇದೆ ಅಂದರೆ, ಇವಾಗ ಒಂದು ಸ್ವಲ್ಪ ಬೇಜಾರೇ ಆಗ್ತಿದೆ ಸರ್. ಯಾಕಂದರೆ ಫ್ರೈಡೇ ರಿಲೀಸ್ ಆಗಿದ್ದ ಪಿಕ್ಚರು ಡಿಸ್ಟ್ರಿಬ್ಯೂಟರ್ಸು 100 ಥಿಯೇಟರ್ಸಲ್ಲಿ ಹಾಕಿದ್ದಾರೆ ಅಂತ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ನಮ್ಗೆಲ್ಲರೂ ನಮ್ಮ ಫ್ರೆಂಡ್ಸ್ ಆಗಿರಲಿ, ನಮ್ಮ ಫ್ಯಾನ್ಸ್ ಆಗಿರಲಿ, ಎಷ್ಟೊಂದು ಜನ ಹೋಗಿ ನೋಡಿದ್ರೆ 10 ಗಂಟೆ 10:30 ಶೋ ಕೊಟ್ಟಿದ್ದಾರೆ ಸರ್. 10:30ಗೆ ಯಾರು ಹೆಂಗೆ ಹೋಗ್ತಾರೆ ಸರ್? ಸೊ ಟೈಮಿಂಗ್ಸ್ ಇಲ್ಲ, ಅದ್ರದ್ದು ಪ್ಲ್ಯಾನಿಂಗ್ ಇಲ್ಲ. ಅದೆಲ್ಲ ನಾನು ನಟಿಯಾಗಿ ಏನಂತ ಹೇಳೋದು?
ಮತ್ತೆ ಅಟ್ಲೀಸ್ಟು ತಮ್ಮ ಬೇರೆಯವರಾದರೆ ಪರವಾಗಿಲ್ಲ, ತಾವು you are from artist family,
exactly sir, ನನಗೆ ಡೈನಮಿಕ್ ಫ್ಯಾಮ್ಲಿಯಿಂದ ಬಂದಿರೋಳು ನಾನು.
ಎಲ್ಲ ಅಟ್ಲೀಸ್ಟ್ ತಾವಾದರೂ ಹುಷಾರಾಗಿ ಸ್ವಲ್ಪ
ಆ್ಯಂಡ್ ಸರ್, ನಾನು ನಟಿಯಾಗಿ ಏನು ತಪ್ಪು ಮಾಡಿಲ್ಲ ಸರ್.
ನಟಿಯಾಗಿ ಅಂತ
ಅದೇ ಹೇಳ್ತಾ ಇರೋದು ನಂದು, ನನಗೆ ಅದೇ ಅಲ್ಲ ಸರ್, ಈ ಒಂದು ಸ್ಕ್ರಿಪ್ಟ್ ಚೂಸ್ ಅದೇ ನಾನು ಹೇಳ್ತಾ ಇದ್ದೀನಿ.
ಆ್ಯಕ್ಟಿಂಗ್ ಬಗ್ಗೆ ಹೇಳ್ತಾ ಇಲ್ಲ, ಪ್ರಮೋಷನ್ ಬಗ್ಗೆ ನಾನು
ಅದು ನನ್ನ ಕೈಯಲ್ಲಿ ಎಷ್ಟಾಗತ್ತೋ ನಾವು ಮಾಡ್ತೀವಿ ಸರ್.
ಪ್ರಮೋಷನ್ಗೆ ಹೇಳ್ತಾ ಇದ್ದಾರೆ.
ಇದು ನಮ್ಮ ಕೈಯಲ್ಲಿ ಇದ್ದಿದ್ರೆ 100% ನಾವು ಇನ್ಫ್ಯಾಕ್ಟ್ ನಾವು ವೇಗಾ ಸಿಟಿ ಮೊನ್ನೆ ಹೋಗಿರುವಾಗ ಒಂದು ಟಿಕೆಟು ನಾನು ತಗೊಂಡಿಲ್ಲ ಸರ್.
ಮಾಡಿದರೆ.
ಅಂದರೆ ಎಲ್ಲರ ಆಡಿಯನ್ಸ್ ಆಗೇ ಬಂದಿದ್ದಾರೆ, ಎಲ್ಲರೂ ಹತ್ಕೊಂಡು ಹೋಗಿದ್ದಾರೆ ಆಚೆ. ಗಿರೀಶ್ ಕಾಸರವಳ್ಳಿ ಸರ್ ಬಂದ್ಬಿಟ್ಟು ಪರ್ಸ್ನಲ್ ಆಗೇ ಒಂದು ವಿಡಿಯೋ ಕಳಿಸಿದ್ದಾರೆ, ಎಲ್ಲರೂ ಪರ್ಫಾರ್ಮೆನ್ಸಸ್ನ ಅಪ್ರಿಷಿಯೇಟ್ ಮಾಡಿದ್ದಾರೆ. ಬಟ್ ನಾನು ಒಂದು ನಟಿಯಾಗಿ ಎಷ್ಟಂತ ಮಾಡೋದು ಸರ್? ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಆ್ಯಂಡ್ ಈ ಪರ್ಫಾರ್ಮೆನ್ಸು ಆಡಿಯನ್ಸ್ ತನಕ ತಲುಪಿಸ್ಬೇಕಂದ್ರೆ ಅದು ನಿಮ್ಮ ಹೆಲ್ಪ್ ಬೇಕು ಸರ್. ಇದನ್ನ ಮುಂಚೆ ಮಾಡಬೇಕಾಗಿತ್ತು. ಆ್ಯಂಡ್ ಜೆನ್ಯೂನ್ ಆಗಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೇಳಿ ಸರ್.
ಜನಕ್ಕೆ ಇದು they should know that such a film exist. And ನಾನು ಅದಂತೂ ಹೆಮ್ಮೆಯಾಗಿ ಹೇಳ್ತೀನಿ, ಅಪ್ಪ ಅಮ್ಮಗೆ ಇನ್ನೂ ನಾನು ತೋರಿಸ, ಅತ್ತೆ ಮಾವಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಇದೆ. ಬಟ್ ಒಂದು ಸ್ವಲ್ಪ ಪ್ರಮೋಷನ್ ಆದರೆ, ಜನಕ್ಕೆ ಗೊತ್ತಾದರೆ 100% ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಡೇ ಫಸ್ಟ್ ಶೋಗೆ ಪ್ರಜ್ವಲ್ ಅವರು ಬಂದಿದ್ರು, ತುಂಬ ಇಷ್ಟಪಟ್ಟರು ಸರ್. ಬಟ್ ಅಲ್ಲಿ ಥಿಯೇಟರ್ ನೋಡ್ಬಿಟ್ಟು ಇಷ್ಟೇನಾ, ಅದು ಹೆಂಗೆ, ಯಾರಿಗೂ ಗೊತ್ತಾಗ್ಲಿಲ್ಲ. ನಾವು ಥಿಯೇಟರಿಂದ ಆಚೆ ಬಂದ ತಕ್ಷಣ ಯಾರೂ ಇರಲಿಲ್ಲ ಸರ್. ಅದು ಯೂಶ್ವಲಾಗಿ ನಮ್ಗೆ ಆಗೋದೇ ಇಲ್ಲ. ಅಂದರೆ ನಮ್ಗೆ ತುಂಬ, you are very close to us. And ಅದೆಲ್ಲ ನಮ್ಗೆ ಅಂದರೆ ಆ ಸಪೋರ್ಟ್ ನೀವು ಸುಮ್ಮನೆ ಕೊಡಲ್ಲ ಸರ್. ಆ್ಯಕ್ಚುಲಾಗಿ ಚೆನ್ನಾಗಿದ್ರೆ ಪಿಕ್ಚರ್ 100% ಕೊಡ್ತೀರಾ. ಸೊ ಅದೇ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. Hopefully people see our effort and this becomes success. Thank you sir, thank you, thank you everyone.
ಅವು Emotions ಜಾಸ್ತಿ ಇತ್ತು ನೀವು ಆ್ಯಕ್ಟ್ ಮಾಡುವಾಗ.
ತುಂಬ ಅಳ್ಸಿದ್ದಾರೆ ಸರ್.
ತುಂಬ.
ಅಂದರೆ
ತುಂಬ ವಿಷಯದಲ್ಲಿ ಅಂದ್ಬಿಡ್ರಿ.
ಅದೇ, ಇಲ್ಲ ಇಲ್ಲ, ಜಸ್ಟ್ ಜೋಕಿಂಗ್. ಬಟ್ ಪ್ರತಿ ಸೀನ್ಗಳು ನಾನು 100% ನನಗೆ ಎಸ್ಪೆಷಲಿ ಆ ಮಗು ಸೀನ್ದು, ಇಲ್ಲಾಂದರೆ ಇದ್ರದ್ದು ಲಾಸ್ಟ್ ಸೀನಲ್ಲೂ ಸರ್, ನಾನು that was my goal. ನಾನು ಒಂದು ಕ್ಲಾಸಿಕಲ್ ಡಾನ್ಸರ್ ಸರ್. 15-20 ವರ್ಷ ನಾನು ಕಥಕ್ ಮಾಡಿದ್ದೀನಿ. ಆ ಒಂದು ಎಕ್ಸ್ಪೀರಿಯನ್ಸ್ನ ಇದ್ರ ಮೇಲೆ, ಈ ತೆರೆ ಮೇಲೆ ತೊಗೊಂಡು ಬರಬೇಕು ಅಂತ ಆಸೆ ಇತ್ತು ನನಗೆ. ಆ್ಯಂಡ್ ಅದನ್ನೇ ಯೂಶುವಲ್ ಆಗಿ ಕ್ಲಾಸಿಕಲ್ ಡಾನ್ಸರ್ಸ್ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ. ನಮಗೆ ಆಬ್ವಿಯಸ್ಲಿ ಸ್ಟೇಜ್ ಮೇಲೆ ಇರುವಾಗ ಇನ್ನೂ ಓವರ್, ಇದನ್ನ ಹೆಂಗೆ ಸಟಲ್ ಆಗಿ ಮಾಡೋದು ಅಂತ ಕಲಿತೆ ನಾನು. So it was a great learning experience. And ಪ್ರತಿ ಒಂದು ಶಾರ್ಟಲ್ಲಿ ಆ ಒಂದು, ಎಸ್ಪೆಷಲಿ ಆನಂದ್ ಬ್ರೋಗೆ ನೆನಪಿರುತ್ತೆ, ಆ ಒಂದು ಶಾರ್ಟಲ್ಲಿ ಓನ್ಲಿ ಫ್ರಮ್ ಒನ್ I ಒಂದು ಇದು ಬಂತು.
ಫಸ್ಟ್ ಬಂತು, ಆಮೇಲೆ ಸೆಕೆಂಡ್.
ಜನಕ್ಕೆ ಗೊತ್ತಾಗಲ್ಲ, ಈ ಥರ ಒಂದು ಇದು ಇಟ್ರೇನೆ ಗೊತ್ತಾಗತ್ತೆ it was natural ಅಂತ. ಅದ್ರಲ್ಲೂ ಹಿಂಗೆ ಕ್ಲೋಸ್ ಅಪ್ ಆಗಿ ಬಂದ್ರು ಆ ಒಂದು ಶಾರ್ಟಿಗೆ. ಅಂಡ್ ಎಲ್ಲರೂ ಆಕ್ಚುಲಿ ಸೆಟಲ್ ಕ್ಲಾಪ್ ಕೂಡ ಮಾಡಿದ್ರು. It so many experiences are there sir, but ಜನಕ್ಕೆ ಇನ್ನೂ they don't know ಅಷ್ಟೇ. ಸೊ
ಮಹಾನಟಿ cinema ಏನಾದ್ರು ನೋಡಿದ್ರ?
ಹಾಂ ಸರ್,
ರೀಚ್ ಆಗಬೇಕು.
ಮಹಾನಟಿ ಏನಾದ್ರು cinema ನೋಡಿದ್ರ?
ನೋಡಿದ್ದೀನಿ ಸರ್. ಅದೇ ಹೋಪ್ಸ್ ಏನಾದರೂ ಒಂದು ಕಂಪ್ಯಾರಿಸನ್ ಬರುತ್ತೆ. ಯಾಕಂದ್ರೆ ಸರ್, ನಾನು ಲಾ ಮಾಡಿರುವಾಗ ಅಪರ್ಣ ಪ್ರೊಡಕ್ಷನ್ಸ್ ಅಲ್ಲಿ it was almost 8 years back sir. ಒಂದು ಚಿಕ್ಕ ಮಗುವಾಗಿದ್ದೆ ನಾನೀಗ. ಸೊ ಇವಾಗ ಹೆಂಗ್ಸಾಗಿ, ಅದಕ್ಕೆ ಗೃಹಿಣಿಯಾಗು, ಪ್ರೆಗ್ನೆಂಟ್ ವುಮನ್ ಆಗಿರಲಿ, I mean there is a lot of emotions ನಾನು ಕನೆಕ್ಟ್ ಆದೆ ಈ ಒಂದು ಶರಾವತಿ ಪಾತ್ರದಲ್ಲಿ. So I really hope people can also see that sir.
One needs courage and guts to play that role.
<laughs> Thank you, thank you so much sir.
Easy ಅಲ್ಲ, ಅಷ್ಟು ಈಸಿ ಅಲ್ಲ ಅಕ್ಸೆಪ್ಟ್ ಮಾಡೋದು.
ಹೌದು, ಆಕ್ಸೆಪ್ಟ್ ಮಾಡಿ. It was so beautifully shot also sir. ನನಗೆ ನೀವು ಇಮ್ಯಾಜಿನ್ ಮಾಡಿ, it's not just me coming. ನಾನು ಡೈನಮಿಕ್ ಫ್ಯಾಮ್ಲಿಯಿಂದ ಬರುವಾಗ ನನಗೆ ಒಂದು, I would say, ನಟನಾಗಿ ಒಂದು ಮರ್ಯಾದೆ ಉಳಿಸ್ಕೋಬೇಕು ನಾನು. It is not about ಅವ್ರ ಫ್ಯಾಮ್ಲಿಗೆ ಅಂತ, ಬಟ್ ಒಂದು ಏನಕ್ಕೆ ಇದು ಮಾಡಬೇಕಾಗಿತ್ತ ಅಂತ ಇವತ್ತು ತನಕ ಯಾರು ಕೇಳಿಲ್ಲ ಸರ್ ನನಗೆ. So that's a good thing.